ಅಯ್ಯಯ್ಯೋ ದೇವ್ರೇ, ನನ್ಗೆ ಯಾಕಪ್ಪ ಇಂಥ ಅನ್ಯಾಯ ಮಾಡ್ತೀಯಾ? ಹಾ, ನನ್ನ ಮಗನ ಮದ್ವಿಗೆ ವರದಕ್ಷಿಣೆ ವರೋಪಚಾರ ಅದು ಇದು ಅಂತೇಳಿ ಇಸ್ಕೊಂಡು ಜಾಮ್ ಜೂಮ್ ಅಮ್ಮಂಗೆ ನಮ್ಮೂರಿನ ಜನಗಳೆಲ್ಲರೂ ಕೊಂಡಾಡ್ಬೇಕು. ಜಯಮ್ಮನ ಮಗನ ಮದ್ವೆ ಹಂಗ್ ನಡೀತು ಅಂತ ಹೇಳಿ ಕೊಂಡಾಡ್ಬೇಕಾಗಿತ್ತು. ಹಂಗ್ ಮದ್ವೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಈ ನನ್ನ ಮಗ ಹೋಗಿ ಹೋಗಿ ಆ ರಂಗಿ ಮಗಳನ್ ಮದ್ವೆ ಆಗಿ ಬಂದೇವನಲ್ಲಪ್ಪ. ಅಯ್ಯೋ, ಇವನಿಗಿಂತ ನಮ್ಮ ರಾಣಿನೇ ಪರವಾಗಿಲ್ಲ. ಶ್ರೀಮಂತ ಹುಡುಗನ್ ನೋಡಿ ಮದ್ವೆ ಆಗಿದ್ದಾಳೆ. ಹಾ, ಇವನು ಹೋಗಿ ಹೋಗಿ ಆ ದರಿದ್ರದಳ ಮದ್ವೆ ಹಾಕಿ ಬಂದೇವನಿ. ಊರಂಗ ನಾನು ಇವಾಗ ಹೆಂಗಪ್ಪ ತಲೆ ಎತ್ಕೊಂಡ್ ತಿರ್ಗಾಡೋದು? ಎಲ್ಲಾರು ಕೇಳೋರು, ಯಾವಾಗ ಮದ್ವೆ ಮಾಡ್ತೀಯಾ ಯಾವಾಗ ಮದ್ವೆ ಮಾಡ್ತೀಯ ಅಂತಾನ. ಇನ್ನೊಂದು ತಿಂಗಳು ನೋಡ್ತಾ ಇರ್ರಿ, ನನ್ನ ಮಗನ ಮದ್ವೆನ ಒಳ್ಳೆ ರಾಜ ರಾಜನ್ ಮದ್ವೆ ಮಾಡ್ದಂಗೆ ಮಾಡ್ತೀನಿ ಅಂತ ಹೇಳಿ ಹೇಳ್ಕೊಂಡ್ ತಿರ್ಗಾಡ್ಕೊಂಬತ್ತಿದ್ದೆ. ಆದ್ರೆ ಈಗ ಹೆಂಗಪ್ಪ ಹೋಗೋದು, ಹೆಂಗ್ ಮಕ ತೋರ್ಸೋದು ಊರಾಗೆ? ಎಲ್ಲ ಹೆಂಗಸರು ಆಡ್ಕೊಂಡು ಹೊಲ್ಕಿಸಿತಾರೆ ನನ್ನ ಇವಾಗ. ಅಯ್ಯಯ್ಯೋ, ನನ್ಗೆ ಯಾಕಪ್ಪ ಇಂಥ ಪರಿಸ್ಥಿತಿ ತತ್ತಾ ಇದೆಯಾ ಆಗ್ಲಾಗ್ಲಾನ? ಅಯ್ಯೋ. ಜಯಮ್ಮ ಜಯಮ್ಮ, ಐದೇನು ಹುಡುಗಿ ಮನೆಗೆ ಯಾಕೆ ವರಕ್ಕೆ ಬಂದಿಲ್ಲ ನಿನ್ನೆಯಿಂದನ? ಹಾ, ಯಾವಳ ಬಂದ್ಲಲ್ಲಪ್ಪ ಅಲೇನೆ ಜಯಮ್ಮ ಜಯಮ್ಮ ಅಂತನ ಅಲ್ಲೇ ಯಾವಳ ಕಿವಿಗೇನೋ ಬಿದ್ದಿರಂಗೈತಿ. ನನ್ನ ಮಗ ಮದ್ವೆ ಆಗಿ ಬಂದಿರೋ ವಿಷಯ. ಹಾ, ಅದಕ್ಕೆ ಕೆದಕಾಕ್ ಬಂದಿರ್ತಾರೆ. ಹಾ ಲೇ ಜಯಮ್ಮ, ಐದೇನು ಹುಡುಗಿ ಕೇಳಿಸಲ್ವೇನೆ ಕರಿಯೋದು? ಆಗಳ ಇಲ್ಲೇ ಕುಕ್ಕಣಿದ್ಯಲ್ಲೇ ಜಯಮ್ಮ. ಅಲ್ಲ ಜಯಮ್ಮ ಜಯಮ್ಮ ಅಂತ ತೋರಿಸ್ಕೊಂಡ್ರು ಮಾತಾಡ್ದಂಗೆ. ಹಾ, ಯಾಕೆ ಹಂಗ್ ಕುಕ್ಕಣಿದ್ಯಾ ನೆಲ್ದಕ್ಕೆ? ಕೇಳಿಸ್ತು ನೀನ್ ಕರ್ದಿದ್ದು. ಹಾ, ನನ್ಗೇನೇನು ಕಿವೆ ಕಿವಿಡಲ್ಲ. ಏನ್ ಬಂದಿದ್ಯೇಳು? ಏ ಕುಕ್ಕಂತೀನಿ ನೀರೇ, ಕುಕ್ಕಂಡ್ ಮಾತಾಡೋಣ. ಹಾ, ಅದೇನು ಅಂತ ನಾ ಕೇಳಕ್ ಬಂದೆ ನಾನು. ಏನು ಏನ್ ಕೇಳ್ಬೇಕಾಗಿತ್ತು? ನಿನ್ ಮಗ ಏನು ಯಾರನ್ನ ಮದ್ವೆ ಆಗಿ ಕರ್ಕೊಂಬಂದೇವನಂತೆ ಆ ಹೆಂಡ್ತಿನ ಮನೆಗೆ, ನಿಜನೇನಿ? ನನಗ್ ಗೊತ್ತಿತ್ತು ಈ ಮುದುಕಿ ಬಂದಿರೋದೇ ಈ ವಿಷಯಕ್ಕೆ ಅದಕ್ಕೆ ಅಂತಾನ. ಹಾ ಏ ಜಯಮ್ಮ, ನಿನ್ನೆ ಕೇಳ್ತಿರೋದು ಅದ್ಯಾಕೆ ಸಪ್ಪು ಕುಕ್ಕಣಿದ್ಯಾ? ಯಾಕ ಮಾತೇ ಗೊತ್ತಿಲ್ಲಮ್ಮ ನಿಮ್ ಬಾಯಿಂದನ? ಹಾ, ಇಷ್ಟು ದಿನ ಹಂಗೇನೆ ಆಳ್ ನೋಡ್ದಂಗ್ ಮಾತಾಡ್ತಿದ್ದೆ, ಇನ್ನೊಬ್ರಿಗೆ ಮಾತಾಡಕ್ಕೆ ಅವಕಾಶನೇ ಕೊಡ್ತಿರ್ಲಿಲ್ಲ, ಹಂಗ್ ಮಾತಾಡ್ತಿದ್ದಮ್ಮ ಹಂಗೇನೆ. ಯಾಕೋ ಇವತ್ತು ಸಪ್ಪಗಾಗಿದ್ಯಾ? ಹಾ ಮಲ್ಲಜ್ಜಿ, ನೀನು ಏನ್ ಕೇಳ್ಬೇಕು ಅಂತಿದ್ಯೋ ಅದನ್ನ ಕೇಳ್ಬಿಟ್ಟು ಹೋಗು ಜಲ್ದು. ಸುಮ್ನೆ ತಲೆ ತಿನ್ಬೇಡ, ನನಗೆ ತಲೆ ನೋಯ್ತೈತಿ, ಅದಕ್ಕೇನೆ ನಾನ್ ಜಾಸ್ತಿ ಮಾತಾಡಲ್ಲ ಇವತ್ತು. ಹೋಗು ಸುಮ್ಮನೆ. ಏ ಸುಮ್ನಿರೆ, ಹೋಗು ಹೋಗು ಅಂತ ಇಷ್ಟಿನ ಹಂಗೇನೆ ಕರ್ದ್ ಕರ್ದು ಮಾತಾಡಿಸ್ತಿದ್ದೆ. ನನ್ನ ಮಗುಗೆ ಅಲ್ಲಿ ಹೆಣ್ಣು ನೋಡಿದೀವಿ, ಅವ್ರು ಅಷ್ಟು ಶ್ರೀಮಂತರು, ಅದೈತೆ, ಅಡಿಕೆ ಗಿಡ ಇದಾವೆ, ಅವರ ಅಷ್ಟೊಂದು ದನಗಳಿದಾವೆ, ಎಮ್ಮೆಗಳಿದಾವೆ, ಹಾ ಎತ್ತಿನ ಗಾಡಿ ಐತಿ, ಮೋಟ್ರ್ ಬೈಕ್ ಐತಿ ಅಂತ ಹೇಳ್ತಿದ್ದಲ್ಲಿ ಇಷ್ಟಿನ ನಾನು ಕರ್ದ್ ಕರ್ದು ಹೇಳ್ತಿದ್ದೆ. ನಾನ್ ನೀರ್ ಕಡಿಕ್ ಹೋಗ್ಬೇಕು ಅಂತಂದ್ರು ಬಿಡ್ದಂಗೆ ಇವತ್ತೇನಿ ಹೋಗು ಹೋಗು ಅಂತೀಯ? ಅದಕ್ಕೆ ಈಗ ಬಂದು ತಲೆ ತಿನ್ನು ಅಂತ ಹೇಳ್ತಾರ ಯಾರನ್ನ? ಹಾ, ಏನೋ ಹೇಳ್ತಿದ್ದೆ, ನಮ್ಮ ಅಣ್ಣ ಯಾ ನೋಡ್ಕೊಂಡ್ ಬಂದಿದ್ದ, ನಮ್ಗಿನ್ನ ಶ್ರೀಮಂತರಾಗಿದ್ರು ಅವರು, ಹ್ಞೂ ಕೊಡ್ತೀವಿ ಅಂತಾನು ಒಪ್ಕೊಂಡಿದ್ರಂತೆ. ಅದೇ ಏನ್ ಮಾಡೋದು, ಹಣೆ ಬರ ಎಲ್ಲಾನ. ಹಾ ಅಯ್ಯೋ ಪಾಪ ಕಣೆ, ನಿನಗಿಂತ ಸ್ಥಿತಿ ಬರ್ಬಾರ್ದಾಗಿತ್ತು ಕಣೆ ಜಯಮ್ಮ. ನನ್ಗಂತೂ ಒಂಥರ ಮನ್ಸೆಲ್ಲ ಹಿಂದಂಗಾಗುತ್ತೆ ನೀನ್ ನೋಡ್ತಿದ್ದಂಗೆ. ನಿನ್ ಮಕ ಹಂಗೇನೆ ಒಳ್ಳೆ ಹಳ್ಳೆಣ್ಣೆ ಕುಡ್ದಿದ್ದಾದ ಹಂಗಾಗೈತಲ್ಲೇ. ಹಾ ಯಪ್ಪ ಯಪ್ಪ, ಏನ್ ಹೇಳ್ತಿದ್ದೆ ಹೇಳ್ತಿದ್ದೆ, ನನ್ ಸೊಸೆ ಹಂಗೈದಾಳೆ ಹಿಂಗೈದಾಳೆ, ಅಷ್ಟೊಂದು ಬಂಗಾರ ಕೊಡ್ತಾರಂತೆ, ಇಷ್ಟೊಂದು ದುಡ್ಡು ಕೊಡ್ತಾರಂತೆ, ವರದಕ್ಷಿಣೆ ಕೊಡ್ತಾರೆ, ಅದು ಇದು ಅಂತ ಹಾಳ ಮೂಳ ಅಂತ ಹೇಳ್ತಿದ್ದಲ್ಲೇ ತಾಯಿ. ಹಾ ಅಯ್ಯೋ ಅದೆಲ್ಲ ಎಲ್ಲಿಗೆ ಹೋತೆ ಜಯಮ್ಮ ಇವತ್ತು? ಹಾ ಮಲ್ಲಜ್ಜಿ, ಈಗ ನೀನ್ ಯಾಕೆ ಬಂದಿದ್ಯಾ ಅದನ್ನ ಹೇಳ್ಬಿಟ್ಟು ಸುಮ್ಮನೆ ಎದ್ದೋಗತ್ ಕಲ್ತ್ಕ, ಸುಮ್ಮನೆ ತಲೆ ತಿನ್ಬೇಡ, ನನಗೇನೆ ತಲೆ ನೋಯ್ತೈತಿ ಅಂತ ಹೇಳ್ದಂಗೆಲ್ಲ ಇನ್ನ ಅದು ಇದು ಅಂತ ಹೇಳ್ಕೊಂಡ್ ಕುಕ್ಕಣಿದ್ಯಲ್ಲ. ಅದೇ ಕಣಿ, ನಿನ್ ಮಗ ಯಾರನ್ನ ಮದ್ವೆ ಆಗಿ ಕರ್ಕೊಂಬಂದೇವನಂತೆ, ಅದಕ್ಕೆ ನೀನು ತುಂಬಾ ಬೇಜಾರ್ ಮಾಡ್ಕೊಂಡಿರ್ತೀಯ, ನಿನ್ಗೊಂದಿಟ್ಟು ಸಮಾಧಾನ ಮಾಡಿ ಹೋಗೋಣ ಅಂತ ಬಂದೆ. ಹಾ ಪಾಪ ಕಣೆ ಜಯಮ್ಮ, ನಿನ್ಗಿಂತ ಸ್ಥಿತಿ ಬರ್ಬಾರ್ದಾಗಿತ್ತು. ಹಾ ಈ ಮುದ್ಕಿ ನನಗ್ ಸಮಾಧಾನ ಹೇಳಕ್ ಬಂದೇವಳಂತೆ, ಸಮಾಧಾನನ. ಹಾ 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 ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ ಬಂದೇವಳೆ, ಸಮಾಧಾನ ಮಾಡ್ತಾಳಂತ ಸಮಾಧಾನನ ಇವಳು. ಹಾ ಎಲ್ಲೇ ನಿನ್ ಮಗ ಸೊಸೆ ನೋಡೋಣದಲ್ಲಿ ನಿನ್ ಸೊಸೆ ಹೆಂಗಿದ್ದಾಳೆ ಅಂತನ? ಹಾ ಒಳ್ಳೆ ರಾಜ್ಕುಮಾರಿ ರಾಜ್ಕುಮಾರಿ ತರ ಸೊಸೆ ತತ್ತೀನಿ ಅಂತ ಹೇಳ್ತಿದ್ದಲ್ಲ, ಇವಳು ಹೆಂಗಿದ್ದಾಳೆ ನಿನ್ ಮಗ ಮದ್ವೆ ಮಾಡ್ಕೊಂಡ್ ಬಂದಿರಾಳು ಅಂತನ ನೋಡೋಣ. ಎಲ್ಲಿ ಇಲ್ವೇ ಮನೆಯಾಗೆ ಕರಿ, ಮಾತಾಡಿಸ್ತೀನಿ ನಾನು. ಹಂಗೆ ನೋಡ್ಕೊಂಡು ನಿನ್ಗೊಂದಿಟ್ಟು ಸಮಾಧಾನ ಮಾಡಿ ಹೋಗೋಣ ಅಂತ ಬಂದೆ ಕಣೆ ಜಯಮ್ಮ. ಹ್ಮ್ ಬಿಡು, ಆಗಿದ್ದಾಗೋತು, ನೀನೇನು ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ. ಹಾ ಹಂಗ ನನಗ್ಯಾಕೆ ಬೇಜಾರು? ಬೇಜಾರು ಇಲ್ಲ ಗೀಜಾರು ಇಲ್ಲ, ಗೊತ್ತಾಗುತ್ತೆ ಬಿಡೆ ಜಯಮ್ಮ, ನಿನ್ ಮಕ ನೋಡಿದ್ರೆ ಗೊತ್ತಾಗ್ತೈತಿ. ಹಾ ಪಾಪ ನೀನ್ ಎಷ್ಟು ನೊಂದಿದ್ಯಾ ಅಂತಾನ. ಹಾ ಅಲ್ಲ ನಿನ್ನಣೆ ಬರ ನೋಡು, ಮಗಳು ಮದ್ವೆ ಮಾಡಕ್ಕೂ ಆಗ್ಲಿಲ್ಲ, ಮಗನ್ ಮದ್ವೆ ಮಾಡಕ್ಕೂ ಆಗ್ಲಿಲ್ಲ. ಹಾ ಯಮ್ಮ ಯಮ್ಮ, ಅಣ್ಣ ಇನ್ನು ಅಣ್ಣ ಇನ್ ಏನ್ತಿನ ಎಲ್ಲಿಗೆ ಹೋದ್ರಮ್ಮ? ಅಣ್ಣ ಇನ್ ಮದ್ವೆ ಆತಂತೆ. ಹಾ ಕಣ ಸುಂದ್ರ, ನಿಮ್ಮ ಅಣ್ಣಯ್ಯ ಮದ್ವೆ ಆಗ್ ಬಂದೇವನಿ, ನೀನ್ ನೋಡಿಲ್ವೇ ನಿಮ್ಮ ಅತ್ತಿಗೆನ? ಹಾ ನಾನ್ ನೋಡಿಲ್ಲ ಮಲ್ಲಜ್ಜಿ, ನಾನು ಎಲ್ಲಿಗ ಹೋಗಿದ್ದೆ. ಹಾ ಮದ್ವೆ ಆಗ್ಯವನೇ ಅಣ್ಣಯ್ಯ, ಯಾರನ್ನು ಕರ್ದೇ ಇಲ್ಲ, ನಮ್ಮ ಮಾಮರ್ನು ಅತ್ತೆಯರ್ನು ಕಾಕರ್ನು ಸಮ ಸಣ್ಣಮ್ಮರ್ನು ಎಲ್ಲಾರ್ನು ಕರ್ದು ಮದ್ವೆ ಆಗ್ಬೇಕಾಗಿತ್ತು. ಅಯ್ಯೋ ಯಾರನ್ನು ಕರ್ದಿಲ್ಲ, ಹಂಗೆ ಮದ್ವೆ ಆಗಿದ್ದಾನೆ ಆ ಅಣ್ಣಯ್ಯ. ಏ ಸುಂದ್ರ, ಸುಮ್ಮನ ಹೋಗ್ತೀಯೋ ಇಲ್ವೋ ನೀನು? ಹಾ ಹೋಗ, ನಿನ್ಗೆ ಯಾಕೆ ಬೇಕು? ಅವನು ಹೆಂಗಾದ್ರೂ ಮದ್ವೆ ಆಗಿ ಹಾಳಾಗಿ ಹೋಗ್ಲೇಳು, ಅವನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಹೋಗದ್ ಕಲ್ತ್ಕ ನೀನು, ಹೋಗು ಉಣ್ಣಗ್ ಹೋಗಿ ಇಕ್ಕೊಂಡು ಹೋಗ್ಲಿ ಬಿಡೆ ಜಯಮ್ಮ. ಯಾರ ಮೇಲೆ ಇರೋ ಸಿಟ್ನ ಇನ್ಯಾರ ಮೇಲೋ ಯಾಕೆ ತೋರಿಸ್ತೀಯಾ? ಆ ಹುಡುಗಿಗೆ ಏನು ಗೊತ್ತಾಗಲ್ಲ. ಹಾ ಬಿಡು, ಇನ್ನೇ ಇವನು ಹಬ್ಬ ಇದ್ದಾನೆ, ಇವನ್ ಮದ್ವೆನಾದ್ರೂ ಮಾಡು, ಅಕ್ಕಿ ಕಾಳು ಹಾಕಿವೆಂತೆ ತಲೆ ಮ್ಯಾಕೆ. ಹಾ ಮಾಡ್ತೀನೋ ಬಿಡ್ತೀನೋ, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು ಮಲ್ಲಜ್ಜಿ? ಹಾ ಅದನ್ನ ಕಟ್ಕೊಂಡು ನನ್ಗೆ ಏನು ಆಗ್ಬೇಕಾಗಿಲ್ಲ, ನಿನಗೆ ಆಗ್ಬೇಕಲ್ಲ. ಹಾ ಒಬ್ರದಾದ್ರೂ ಮದ್ವೆ ನೋಡೋ ಸುಖ ನಿನಗೂ ಸಿಗಲಿ ಅಂತ ನಾ ಹೇಳ್ದೆ. ಸುಂದ್ರಿಗೂ ಯಾವ್ದಾನ ಒಂದು ಹುಡುಗಿ ನೋಡಿ ಮದ್ವೆ ಮಾಡು, ಅವನಿಗಾದ್ರೂ ಒಂದೆರಡು ಅಕ್ಕಿ ಕಾಳು ಹಾಕಿರಂತೆ ನೀನು ನಿನ್ ಗಂಡನು ಅಂತ ಹೇಳಿ ನಮ್ಮ. ಹಾ ಹಾ ಅದೊಂದು ಬಾಕಿ. ಇಂಥ ಪೆದ್ ನನ್ನ ಮಗನ್ಗೆ ಮದ್ವೆ ಮಾಡಿ ಆಮೇಲೆ ನಾವು ಅಯ್ಯ ಅನ್ಬೇಕಾಗುತ್ತೆ. ಹಾ ಮದ್ವೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅದಕ್ಕೆ. ಮದ್ವೆ ಅಂದ್ರೆ ಬರೇ ಉಂಬದು, ಪಾಯಸ ಉಂಬದು, ಆ ಲಾಡ್ ತಿಂಬದು ಅದೇ ಅಂದ್ಕಣೈತೆ ಅದು. ಹಾ ಇಂಥವ್ರಿಗೆಲ್ಲ ಮದ್ವೆ ಮಾಡಿರ ಆಯ್ತಲ್ಲ.
ಅತ್ತೆ ಅತ್ತೆ, ಏನನ್ನ ಕೆಲಸ ಆಯ್ತಾ ಮಾಡ್ಬೇಕಾ? ಓ, ನೀನೇನ ಮಣಿ ರವಿ ಅಂತಿ? ಹಾ, ಏನು ನಿನ್ನ ಹೆಸರು? ಅಜ್ಜಿ, ನನ್ನ ಹೆಸರು ಶ್ರೀದೇವಿ ಅಂತಾನ. ನಿಮ್ಮ ಹೆಸರೇನಜ್ಜಿ? ನನ್ನ ಹೆಸರು ಮಲ್ಲಜ್ಜಿ ಅಂತಾನ. ಹಾ, ಚೆನ್ನಾಗೈದಾಳ್ ಕಣೆ ಜಯಮ್ಮ ನಿನ್ ಸೊಸೆ. ಹಾ, ಏ ಹೋಗಿ, ನನ್ನೇನ್ ಕೇಳ್ತೀಯ? ಏನ್ ಕೆಲಸ ಮಾಡೋಣ ಅಂತೇಳಿ ಯಾಕೆ ಬಂದೆ ಇಲ್ಲಿಗೆ? ಹೋಗು ಒಳಗ್ ಸುಮ್ಮನ. ಅತ್ತೆ, ಏನನ ಕೆಲಸ ಹೇಳಿ ಅತ್ತೆ, ಮಾಡ್ತೀನಿ. ಹಾ, ಒಂದ್ ದೊಡ್ಡ ಗುಂಡ್ಕಲ್ ತಂದು ನನ್ನ ತಲೆ ಮೇಲೆ ಕೆತ್ತಾಕ್ಬಿಡು. ಹಾ, ಇನ್ನೇನು ಮಾಡಬೇಡ ನೀನು. ಹೌದಾ, ಸರಿ ಅತ್ತೆ, ಆಯ್ತು, ತತ್ತೀನಿ. ಅಯ್ಯೋ ಲೇ, ನಿನಗೇನು ಬುದ್ಗಿದ್ದಿ ಐತೋ ಇಲ್ವೋ? ಗುಂಡ್ಕಲ್ ತಂದು ನನ್ನ ತಲೆ ಮೇಲೆ ಕೆತ್ತಾಕು ಅಂತಂದ್ರೆ ತತ್ತೀನಿ ಅಂತ ಹೋಗ್ತೀಯ? ಹಾ, ನೀವೇ ಅಲ್ವೇನತ್ತೆ ಹೇಳಿದ್ದು ಗುಂಡ್ಕಲ್ ತಂದು ನನ್ನ ತಲೆ ಮೇಲೆ ಕೆತ್ತಾಕು ಅಂತಾನ? ಅದಕ್ಕೆ ನೀವ್ ಹೇಳ್ದಂಗ್ ಮಾಡೋಣ ಅಂತೇಳಿ ತರೋಣ ಅಂತ ಹೋಗ್ತಿದ್ದೆ. ಹಾ, ಈಗ ತರೋಣ ಬೇಡವಾ ಅಷ್ಟು ಹೇಳ್ರಿ. ಹ್ಮ್, ಎತ್ತಾಕ್ತೀಯ ಎತ್ತಾಕ್ತೀಯ ಕಣಿ, ಅದಕ್ಕೆ ಬಂದಿದ್ಯಾ ಅನ್ಸುತ್ತೆ ನೀನು. ನನ್ನ ಮಗು ನಿಂದೆ ಓಡ್ ಬಂದವಳು. ಗುಂಡ್ಕಲ್ ಎತ್ತಾಕಿ ನನ್ನ ಸಾಯಿಸ್ಬಿಡೆ ಒಂದೇ ಸಲನ. ಏನು ಬೇಡ, ಸುಮ್ಮನೆ ಹೋಗತ್ ಕಲ್ತ್ಕ. ಆಯ್ತು ಬಿಡಿ, ಹೋಗ್ತೀನಿ. ಅಯ್ಯೋ ದೇವ್ರೆ, ಇವಳೇನೋ ಮರಯ್ಯ, ಗುಂಡ್ಕಲ್ ತಂದು ನನ್ನ ತಲೆ ಮೇಲೆ ಕೆತ್ತಾಕು ಅಂದ್ರೆ ಗುಂಡ್ಕಲ್ಲೇ ತೋರಕ್ ಹೋಗ್ತಾಳೆ. ಏನಪ್ಪ ಇವಳು? ಏ, ಇವಳು ಒಂದಿಟ್ಟು ಘಾಟಿ ಇದ್ದಂಗೆ ಕಾಣ್ತಾಳೆ. ಹಾ, ನಾನು ಒಂದಿಟ್ಟು ಹುಷಾರಾಗಿರ್ಬೇಕು ಅನ್ಸುತ್ತೆ. ಇವಳ ಮನಕೆ ಮನೆಗೆ ಬಿಟ್ಕೋಬಾರ್ದಾಗಿತ್ತು. ನನ್ನ ಗಂಡ ನಮ್ಮ ಅತ್ತೆ ಇದಾರಲ್ಲ, ಹಾ ಬಿಟ್ಕೊಂತವೆ. ಇದ್ದರಿದ್ರದಣ್ಣ ಯಾಕಾದ್ರೂ ಬಿಟ್ಕೊಂಡ್ವೋ ಏನ್ ಕತ್ತೀಯೋ. ಹೋಗಳತ್ತ ಆ ರಂಗಿ ಮನೆಗೆ ಇರಾಳು, ನನ್ನ ಮಗನ್ನು ಅಲ್ಲೇ ಕರ್ಕೊಂಡೋಗಿ ಇರಾಳತ್ತ. ಹಾ, ಇಂಥರ್ನ ಇಲ್ಲಿ ಕರ್ಕೊಂಬಂದ್ರೆ ಹಾ ಇಂಥ ಮುದುಕಿಯರೆಲ್ಲ ಬಂದು ನನ್ನ ಮರ್ಯಾದೆ ತೆಗಿತಾರೆ. ಬಂದು ಕುಕ್ಕೊಂಡವಳು ಇನ್ನ ಎದ್ದು ಹೋಗಂಗೆ ಇಲ್ಲ ಈ ಮುದುಕಿ. ನಿನ್ ಮಗ ಒಳ್ಳೆ ಹುಡುಗಿನೇ ಹುಡುಕಿ ಮದ್ವೆ ಆಗ್ಯಾನ್ ಕಣೆ ಜಯಮ್ಮ. ಹಾ ಹೌದಾ, ಕರ್ಕೊಂಡೋಗು ನಿಮ್ಮನೆಗೆ ಇಕ್ಕೆ ಹೋಗು. ಹಾ, ಒಳ್ಳೆ ಸೊಸೆನ, ನನಗೇನ್ ಬೇಕಾಗಿಲ್ಲ. ಅಯ್ಯೋ ಅಲ್ಲ, ನಾನ್ ಕರ್ಕೊಂಡು ಹೋಗ್ತೀನಿ ಅಂತಂದ್ರು ನಿನ್ ಮಗ ಬಿಡ್ಬೇಕಲ್ಲ. ಹಾ, ಅವನು ಇಷ್ಟಪಟ್ಟು ಮದ್ವೆ ಆಗಿ ಬಂದೇವನಿ. ಅವನು ಇಷ್ಟಪಟ್ಟು ಮದ್ವೆ ಆಗಿ ಬಂದಿರೋ ಹುಡುಗಿನ ನಾನ್ ಕರ್ಕೊಂಡು ಹೋಗಕ್ಕಾಗುತ್ತೇನೆ ಜಯಮ್ಮ? ಹಾ ಸರಿ ಹೋಗ್ತೀನಮ್ಮ, ನೀನು ಸಮಾಧಾನ ಮಾಡ್ಕೆ, ಒಳಕ್ ಹೋಗ್ಬೇಡ. ಹಾ, ಅದೇ ಕೊರಗ್ನಾಗೆ ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗೆ ಊಟ ಮಾಡ್ದಂಗೆ ಆಮೇಲೆ ಕಾಯಿಲೆ ಗಿಲೆ ಮನಿಕೆಂಡಿಯ. ಹಾ, ನಾನೇ ಕಾಯಿಲೆ ಮನಿಕೆ ಮನ. ಹಾ, ನಾನು ಊಟನೂ ಬಿಡಲ್ಲ ನಿದ್ದೆನೂ ಬಿಡಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ. ನೀನು ನನಗೆ ಸಮಾಧಾನ ಮಾಡಕ್ ಬಂದಿಲ್ಲ, ಇನ್ನ ನನ್ನ ಸಿಟ್ನ ನೆತ್ತಿಗೆರಂಗೆ ಮಾಡಕ್ ಬಂದಿದ್ಯಾ. ಎದ್ದು ಹೋಗತ್ ಕಲ್ತ್ಕ ಮೊದ್ಲು. ಹ್ಮ್, ನೀನು ಇಲ್ಲಿಂದ ಎದ್ದೋದ್ರೆ ಅಷ್ಟೇ ಸಮಾಧಾನ ನನ್ಗೆ. ಹ್ಮ್, ಆತ್ ಬಿಡಮ್ಮ, ಹೋಗ್ತೀನಿ. ನಿಮ್ಮ ಅತ್ತೆ ಎಲ್ಗೋದ್ಲೆ ಕಾಣಿಸ್ತಿಲ್ಲ? ಎಲ್ಗೋದ್ಲ ಯಾವಳಿಗೆ ಗೊತ್ತು, ಹುಡಿಕೊಂಡು ಹೋಗತ್ ಕಲ್ತ್ಕ. ನನ್ನೇನ್ ಕೇಳ್ತೀಯ, ಸುಮ್ಮನೆ ಎದ್ದೋಗಿವಾಗ. ಆ ತಂಬೋಗ್ತೀನಿ. ಹ್ಮ್, ಇನ್ನ ಉಂಡಿಲ್ವೇನೋ, ಹೋಗಿ ಉಣ್ಣೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.